ಜೊತೆಗೆ ಲಿಂಗಸೂರು ವಿಭಾಗದ ಕೃಷಿ ನಿರ್ದೇಶಕರಾದಂತಹ ಮುತ್ತುರಾಜ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಕರ್ನಾಟಕ ಸರ್ಕಾರದ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಕೃಷ್ಣ ಅವರು ಕೂಡ ಮೇಲೆ ಬರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಮತ್ತೊಮ್ಮೆ ಬೆಳಗಿನ ಶುಭೋದಯ ಹಾಗೇನೆ ನಮಸ್ಕಾರ. ಕೃಷಿ ಇಲಾಖೆ ವತಿಯಿಂದ ಆಯೋಜನೆಗೊಂಡಿರುವಂತಹ ಈ ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗ್ತಾ ಇದೆ. ವ್ಯವಸ್ಥಿತವಾಗಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಮುಖ್ಯವಾಗಿ ಸಿರಿಧಾನ್ಯ ಕೇವಲ ಆಹಾರಗಳಲ್ಲ, ತೃಣಧಾನ್ಯಗಳು ಕೇವಲ ಧಾನ್ಯಗಳಲ್ಲ, ಅವು ಸಂಪತ್ತಿನ ಕಣಿವೆಗಳಾಗಿ ಪರಿಗಣಿಸಿರುವಂತಹ ಒಂದು ನಿಟ್ಟಿನಲ್ಲಿ ಇಂದು ನಾವು ಈ ಕೃಷಿ ಇಲಾಖೆ ವತಿಯಿಂದ ಮ್ಯಾರಥಾನ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮದ ಮುಖ್ಯ ಉದ್ದೇಶ ಪ್ರಾಸ್ತಾವಿಕ ಹಾಗೂ ಸ್ವಾಗತವನ್ನ ನೀಡಲು ನಮ್ಮ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಪ್ರಕಾಶ್ ಆರ್ ಚೌಹಾಣ್ ಅವರು ಸ್ವಾಗತಿಸಿ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು, ಮುಂಜಾನೆ ನಮಸ್ಕಾರಗಳು. ನಮ್ಮ ಆಹಾರ ಧಾನ್ಯಗಳಲ್ಲಿ ಮೂರು ಬಗೆಯ ಆಹಾರ ಧಾನ್ಯಗಳು ಇರ್ತವೆ. ತಟಸ್ಥ, ನಕಾರಾತ್ಮಕ ಹಾಗೂ ಸಕಾರಾತ್ಮಕ ಅಂತ ಹೇಳಿ ಧಾನ್ಯಗಳು ಇರ್ತವೆ. ತಟಸ್ಥ ಅಂದ್ರೆ ಏನಂದ್ರೆ ನ್ಯೂಟ್ರಲ್ ಇರುವಂತ ಆಹಾರ ಧಾನ್ಯಗಳು. ನ್ಯೂಟ್ರಲ್ ಅಂದ್ರೆ ಏನು ತೊಂದರೆ ಮಾಡಲಾರ್ದಂತವು. ಅವು ಯಾವ್ಯಾವ ಬರ್ತಾವೆ ಅಂದ್ರೆ ಜೋಳ, ರಾಗಿ ಮತ್ತು ಸಜ್ಜೆ ಇಂತ ತಟಸ್ಥ ಆಹಾರ ಧಾನ್ಯಗಳು ನಮ್ಗೆ ಏನೋ ಹಾನಿ ಮಾಡುದಿಲ್ಲ. ಅವು ಏನೋ ಹಾನಿ ಮಾಡ್ದೇನೆ ನಾವು ಹೆಚ್ಚಿಗೆ ಸೇವನೆ ಮಾಡಿದ್ರು ಕೂಡ ಅವು ಏನೋ ನಮ್ಗೆ ತೊಂದರೆ ಆಗುದಿಲ್ಲ. ಆದ್ರೆ ನಕಾರಾತ್ಮಕ ಏನು ಇರ್ತಾವಲ್ಲ, ಅವು ಏನಾಗ್ತವೆ, ಅವು ತೊಂದರೆ ಮಾಡ್ತವೆ. ನಕಾರಾತ್ಮಕ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತವೆ. ಬಹಳಷ್ಟು ನಮ್ಮ ಹಸಿ ಕ್ರಾಂತಿ ಆದ್ಮೇಲೆ ನಾವು ಸಕಾರಾತ್ಮಕ ಮತ್ತು ಏನು ತಟಸ್ಥ ಆಹಾರ ಧಾನ್ಯಗಳನ್ನ ನಾವು ಕಡಿಮೆ ಮಾಡುವ ಸೇವನೆ ಮಾಡುದು. ಈ ಗೋಧಿ ಮತ್ತೆ ಭತ್ತ ಬರ್ತದೆ ಅದರಲ್ಲಿ. ಸೊ ಅದಕ್ಕೆ ಅದು ಬಹಳ ನಮಗೆ ಹೆಚ್ಚಿಗೆ ಅದು ಎಷ್ಟು ಬೇಕಷ್ಟು ನಾವು ಸೇವನೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಹೆಚ್ಚಿಗೆ ಸೇವನೆ ಮಾಡೋದ್ರಿಂದ ನಮ್ಗೆ ರೋಗಕ್ಕೆ ಕಾರಣಗಳಾಗ್ತವೆ. ನಮ್ಮ ರೋಗ ಬೊಜ್ಜಾಗುವಂಥದ್ದು, ಮಲಬದ್ಧತೆ ಆಗುವಂಥದ್ದು, ಮತ್ತು ಬಹಳಷ್ಟು ತೊಂದರೆಗಳು, BP, sugar ಇಂಥವೆಲ್ಲ ಆಗ್ತಾ ಇದಾವೆ. ಆದ್ರೆ ಹೆಚ್ಚಿನ ಸಿರಿಧಾನ್ಯಗಳು ಏನ್ ಸಕಾರಾತ್ಮಕ ಇರ್ತವೆ. ಅವು ಏನಾಗ್ತವೆ, ನಮ್ಗೆ ನಾವು ಸೇವನೆ ಮಾಡೋದ್ರಿಂದ ಅವನು ಕೂಡ ನಮ್ಗೆ ಎಷ್ಟು ಬೇಕು, ನಮ್ಮ ಆಹಾರದಲ್ಲಿ ಸಮತೋಲನ ಇರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಇಲಾಖೆಯಿಂದ ಕಳೆದ 2023ರಲ್ಲಿ ಇಂಟರ್ನ್ಯಾಷನಲ್ ಒಂದು ಸಿರಿಧಾನ್ಯ ಮೇಳ ಆಯಿತು. ಆಮೇಲೆ ಈಗ ಬಹಳಷ್ಟು ರೈತರು ಮತ್ತು ನಾಗರಿಕರು ಸೇವನೆ ಸಮತೋಲನ ಆಹಾರ ಪದ್ಧತಿಯನ್ನು ಬಳಸಿಕೊಂಡು ನಮ್ಮ ಆರೋಗ್ಯ ಕಾಪಾಡುವ ದೃಷ್ಟಿಯಲ್ಲಿ ಈ ಒಂದು ಸಿರಿಧಾನ್ಯ ನಡಿಗೆ ನಾವು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೇವೆ. ಈ ವರ್ಷ ಕೂಡ ಇದನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಇದಕ್ಕೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸಚಿವರಾದಂತ ಮಾನ್ಯ ಬೋಸರಾಜ್ ಸರ್ ಅವರು ಬಂದಿದ್ದಾರೆ, ಸಣ್ಣ ನೀರಾವರಿ ಸಚಿವರು. ಅವರಿಗೆ ನಮ್ಮ ಇಲಾಖೆ ವತಿಯಿಂದ, ಎಲ್ಲರ ವತಿಯಿಂದ ಈ ಒಂದು ನಡಿಗೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನೆಚ್ಚಿನ ಜಿಲ್ಲಾ ಪಂಚಾಯಿತಿ ಸಿಇಒ ಅಂತ ನಮ್ಮ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ VC sir ಬಂದಿದ್ದಾರೆ, ಹನುಮಂತಪ್ಪ ಸರ್, ಅವರಿಗೆ ತಮ್ಮೆಲ್ಲರ ಪರವಾಗಿ ನಾವು ಇಲಾಖೆ ವತಿಯಿಂದ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಮುಖ್ಯವಾಗಿ ತಾವೆಲ್ಲ ವಿದ್ಯಾರ್ಥಿಗಳು ಮತ್ತು ಇಲಾಖೆ ಎಲ್ಲ ನಮ್ಮ ಅಧಿಕಾರಿ ಮಿತ್ರರು ಮತ್ತು ಬೇರೆ ಬೇರೆ ಇಲಾಖೆ ಅಧಿಕಾರಿ ಮಿತ್ರರು ಕೂಡ ಬಂದಿದ್ದೀರಿ. ತಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ಸ್ವಾಗತವನ್ನ ಬಯಸಿದಂತಹ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಪ್ರಕಾಶ್ ಆರ್ ಚೌಹಾಣ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನ ಉದ್ಘಾಟಿಸಿ ನಮ್ಮನ್ನ ಶುಭ ಕೋರಲು ಆಗಮಿಸಿದಂತಹ ಸಣ್ಣ ನೀರಾವರಿ ಸಚಿವರು ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವರಾದಂತಹ ಎನ್ ಎಸ್ ಬೋಸರಾಜ್ ಅವರು ಸಿರಿಧಾನ್ಯಗಳ ನಡಿಗೆ ಕಾರ್ಯಕ್ರಮವನ್ನ ಬಲೂನು ಬಿಡುವುದರ ಮೂಲಕ ಅದು ಉದ್ಘಾಟನೆ ಆಗ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಬಹುತೇಕ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಇಂದಿನ ಆಹಾರ ಪದ್ಧತಿಯೇ ಕಾರಣವಾಗಿದೆ. ಆಹಾರ ಪದ್ಧತಿ ಸ್ವಲ್ಪ ಬದಲಾವಣೆ ಮಾಡಬೇಕಾಗ್ತದೆ. ಪೂರ್ವಜರು ಹೋದಂತಹ ಒಂದು ಪದ್ಧತಿಯಲ್ಲಿ ನಾವು ಹೋದ್ರಪ್ಪ ಅಂತಂದ್ರೆ ಸಿರಿಧಾನ್ಯಗಳು ಎಲ್ಲದಕ್ಕೂ ಮದ್ದನ್ನ ಕೊಡಬಹುದು ಎನ್ನುವಂತಹ ಒಂದು ದೃಷ್ಟಿಯಿಂದ ಈ ಒಂದು ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮದ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಬರುತ್ತಾ ಇದೆ. ಈ ಬಲೂನುಗಳನ್ನ ಹಾರುವುದರ ಮೂಲಕ ಕಾರ್ಯಕ್ರಮವನ್ನು ನಾವು ಉದ್ಘಾಟಿಸಬೇಕಂತ ಹೇಳಿ ನಮ್ಮ ಎನ್ ಎಸ್ ಬೋಸರಾಜ್ ಸಾಹೇಬ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ಬಲೂನನ್ನ ಆಕಾಶಕ್ಕೆ ಬಿಡಬೇಕು ಅಂತ ಹೇಳಿ, ಜೊತೆಗೆ ಗಣ್ಯಮಾನ್ಯರು ಕೂಡ ಸಹಕರಿಸಬೇಕು. ಎಲ್ಲರ ಆರೋಗ್ಯ ಸುಸ್ಥಿತಿಯಲ್ಲಿರಲಿ, ಎಲ್ಲರೂ ಅನಾರೋಗ್ಯದಿಂದ ದೂರವಾಗಿರಲಿ ಅನ್ನುವಂತಹ ಒಂದು ಶುಭವನ್ನ ಹಾರೈಸಿದಂತಹ.